ಮುಂಚೆಯಿಂದಲೇ ಆ ಥರ ಟ್ಯಾಬ್ಲೆಟ್ಗಳಿಂದ ದೂರ ಇದ್ಬಿಟ್ಟು ನಮಗೆ ಒಂದು periods ಆಗಬೇಕು ತಕ್ಷಣ ಅಂದರೆ ಮನೆ ಮದ್ದು ನಾವು ಮನೆಯಲ್ಲೇ ಇರುವಂಥ ಪ್ರತಿಯೊಬ್ಬರು ಮನೆಯಲ್ಲೂ ಅಡುಗೆ ರೂಮ್ನಲ್ಲಿ ಆ ಒಂದು ವಸ್ತುಗಳು ಇದ್ದೇ ಇರುತ್ತೆ. ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ರೆ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಮಹಿಳೆಯರಿಗೂ ಕೂಡ ಇದೊಂದು ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ನಾವು ಫಂಕ್ಷನ್ಗಳಿಗೆ ಎಲ್ಲಿಗೋ ಹೋಗಬೇಕಾಗಿರುತ್ತೆ, ಹಾಗೆ ಟ್ಯಾಬ್ಲೆಟ್ ಎಲ್ಲ ತಗೊಳ್ಳೋದ್ರಿಂದ ಗೊತ್ತೇ ಇರುತ್ತೆ ಅದು ಮುಂದೆ ಮುಂದೆ ಎಲ್ಲ ನಮಗೆ ಒಂದು ಗರ್ಭಕೋಶಗಳಿಗೆಲ್ಲ ತುಂಬಾ ಎಫೆಕ್ಟ್ ಇರುತ್ತೆ. ಅದು ತುಂಬ ಸೈಡ್ ಎಫೆಕ್ಟ್ ಅಂತೂ ತುಂಬಾ ಇದೆ. ಅದು ತಕ್ಷಣ ಕೆಲವೊಮ್ಮೆ ತಕ್ಷಣಕ್ಕೆ ನಮಗೆ ಸೈಡ್ ಎಫೆಕ್ಟ್ ಗೊತ್ತಾಗುತ್ತೆ, ಇಲ್ಲ ಅಂತಂದರೆ ಅದು ಮುಂದೆ ಮುಂದೆ ಹೋಗ್ತಾ ಇದ್ದಂಗೂ ಅದರ ನಂತರ ಒಂದು ಸ್ವಲ್ಪ ಒಂದು ಏಜು ಒಂದು ತರ್ಟಿ ಪ್ಲಸ್ ಎಲ್ಲ ಆದ ನಂತರ ನಮಗೆ ಅದು ತುಂಬ ಒಂದು ಸೈಡ್ ಎಫೆಕ್ಟ್ ಗೊತ್ತಾಗುತ್ತೆ. ಹಾಗಾಗಿ ನಾವು ಮುಂಚೆಯಿಂದಲೇ ಆ ಥರ ಟ್ಯಾಬ್ಲೆಟ್ಗಳಿಂದ ದೂರ ಇದ್ಬಿಟ್ಟು ನಮಗೆ ಒಂದು periods ಆಗಬೇಕು ತಕ್ಷಣ ಅಂದರೆ ಮನೆ ಮದ್ದು ನಾವು ಮನೆಯಲ್ಲೇ ಇರುವಂಥ ಪ್ರತಿಯೊಬ್ಬರು ಮನೆಯಲ್ಲೂ ಅಡುಗೆ ರೂಮ್ನಲ್ಲಿ ಆ ಒಂದು ವಸ್ತುಗಳು ಇದ್ದೇ ಇರುತ್ತೆ. ಹೆಚ್ಚಿಗೆ ಏನಿಲ್ಲ, ಒಂದು ಮೂರೇ ಮೂರು ಐಟಮ್ಸ್ಗಳನ್ನ ಹಾಕ್ಬಿಟ್ಟು ನಾವು ಒಂದು ಒಂದೇ ಒಂದು ಇಷ್ಟು ಚಿಕ್ಕ ಕಪ್ಪಲ್ಲಿ ಒಂದು ಒಂದು ಗ್ಲಾಸ್ ನಾವು ಒಂದು ಮೂರು ಐಟಮ್ಸ್ ಹಾಕ್ಬಿಟ್ಟು ಮಾಡ್ಕೊಂಡು ಕುಡಿದ್ರೆ ಸಾಕಾಗುತ್ತೆ. ನಮಗೊಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಹೀಗೆಲ್ಲ ಅನ್ನುವಾಗಲೇ ನಮಗೆ ತಕ್ಷಣ periods ಆಗಿಬಿಡುತ್ತೆ. ಅಂದರೆ ನೀವು ಒಂದು ಟ್ವೆಂಟಿ ಡೇಸ್ ಆಗಿರಬೇಕು, ನಿಮಗೆ ಒಂದು ಟ್ವೆಂಟಿ ಡೇಸ್ ಆದ ನಂತರ ನಾವು ನಮಗೆ ಇನ್ನೂ periods ಆಗಿಲ್ಲ ಅಥವಾ ಇನ್ನೇನೋ ಎಲ್ಲಿಗೋ ಫಂಕ್ಷನಿಗೆ ಹೋಗೋಕ್ಕಿದೆ, ಬೇಗ ಆದರೆ ಒಳ್ಳೆಯದು ಈ ಥರ ಎಲ್ಲ ಅಂತ ಅಂದ್ಕೊಳ್ತಾ ಇರುವಾಗ ನಾವು ಅದನ್ನ ಒಂದು ಗ್ಲಾಸ್ ಅದನ್ನು ನಾವು ಕುಡಿದ್ರೂ ಸಾಕಾಗುತ್ತೆ. ನಮಗೆ ತಕ್ಷಣವೇ ಒನ್ ಅವರ್ ಅಥವಾ ಒಂದು ಒನ್ ಅವರಲ್ಲಿ ನಮಗೆ ಆಗ್ಬಿಡುತ್ತೆ, ತಕ್ಷಣವೇ periods ಆಗುತ್ತೆ. ಈ ರೀತಿಯಾದ ಮನೆ ಮದ್ದನ್ನ ನಾವು ಮಾಡ್ಕೊಂಡು ಮನೆಯಲ್ಲೇ ಕುಡಿಯೋದ್ರಿಂದ ನಮಗೆ ನಮ್ಮ ಒಂದು ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಈ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಅದು ಹೇಳಲಿಕ್ಕೂ ಆಗೋದಿಲ್ಲ, ಟ್ಯಾಬ್ಲೆಟಲ್ಲಿ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ಅಥವಾ ಇನ್ನೇನೋ ಆಗಲ್ಲ. ಅದು ಸೈಡ್ ಎಫೆಕ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಮಾಡಲಿಕ್ಕಿಂತ ನಾವು ಈ ಥರದ್ದೊಂದು ಮನೆ ಮದ್ದನ್ನ ಮಾಡ್ಕೋಬೋದು. ಅದು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸಿ. ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲರ ಹೆಚ್ಚಿನ ಒಂದು ಸಪೋರ್ಟ್ ನನಗೆ ಬೇಕು. ನಿಮ್ಮೆಲ್ಲರ ಒಂದು ಸಪೋರ್ಟ್ ಇತ್ತು ಅಂದರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಮಾಡಲಿಕ್ಕೂ ನಮಗೂ ಒಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಸಪೋರ್ಟ್ ಮಾಡಿ. ಹಾಗೆ ಬನ್ನಿ ವಿಡಿಯೋನ.
ಹಾಗೆಯೇ ಈ ಒಂದು ಮನೆ ಮದ್ದನ್ನು ನಾನೀಗ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಈ ಒಂದು ಡ್ರಿಂಕನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಡ್ರಿಂಕ್ನ ಮಾಡ್ಕೊಳ್ಲಿಕ್ಕೆ ನಾನು ಮೊದಲು ಗ್ಯಾಸನ್ನು ಆನ್ ಮಾಡಿಕೊಂಡು ಈ ಒಂದು ಪಾನ್ಗೆ ನಾನು ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಈಗ ಒಂದೊಂದಾಗಿ ಆ ಒಂದು ಮೂರು ವಸ್ತುಗಳನ್ನ ಹಾಕ್ಕೊಳ್ತಾ ಹೋಗೋಣ. ಮೊದಲನಾಗಿ ನೋಡ್ತಾ ಇರ್ಬೋದು, ನಾನು ಈ ಒಂದು ಇಷ್ಟು ಅಂದರೆ ಸಣ್ಣ ಸಣ್ಣದ ಎರಡು ಪೀಸ್ ಚಕ್ಕೆಯನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಇರ್ಬೋದು, ಇದು ನೋಡ್ತಾ ಇರ್ಬೋದು ನೀವು, ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಅಷ್ಟೇ, ಒಂದು ಅಂದಾಜಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಸ್ಪೂನಷ್ಟು ಅಷ್ಟೇ ಹಾಕ್ಕೊಳ್ತಾ ಇರುವಂಥದ್ದು. ನೀವು ಕೂಡ ಅಷ್ಟನ್ನೇ ಒಂದು ಗ್ಲಾಸ್ ನಿಮಗೆ ಡ್ರಿಂಕನ್ನು ಮಾಡ್ಕೊಡ್ಲಿಕ್ಕೆ ಅಷ್ಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಬೇಕಾದರೂ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳೋದಾದರೂ ಹಾಕೋಬೋದು ನೀವು, ಏನೂ ತೊಂದರೆ ಇಲ್ಲ.
ಏನು ಅದರಲ್ಲಿ ಸೈಡ್ ಎಫೆಕ್ಟ್ ಅಂತೂ ಏನೂ ಇರೋದಿಲ್ಲ. ಹಾಗೆ ನಿಮಗೆ ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬ ಯೂಸ್ ಆಗುತ್ತೆ. ಹಾಗಾಗಿ ನಿಮಗೆ ಏನೂ ಸೈಡ್ ಎಫೆಕ್ಟ್ ಇರೋದಿಲ್ಲ, ಹಾಗೂ ಮಾಡ್ಕೋಬೋದು. ಹಾಗೆ ನೀವು ಮೂರನ್ನು ನಾನು ಹಾಕ್ಬಿಟ್ಟು ನೋಡ್ಬೋದು, ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರ್ಸ್ಕೋಬೇಕು. ಇದಕ್ಕೆ ನೀವು ಬೇಕು ಅಂತಂದರೆ ಒಂದು ಸಣ್ಣ ಪೀಸಷ್ಟು ಶುಂಠಿಯನ್ನು ಹಾಕ್ಕೊಂಡು ಕೂಡ ಕುಡಿದ್ಬಿಟ್ಟು ಅದು ವೆಯ್ಟ್ ಲಾಸ್ಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮ್ಮ ಒಂದು ಜೀರ್ಣಕ್ರಿಯೆಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗೂ ಕೂಡ ಮಾಡಿಕೊಂಡು ನೀವು ಡೈಲಿ ಕೂಡ ಕುಡಿಬೋದು, ಇದರಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಕೂಡ ಇಲ್ಲ. ಹಾಗೆ ಅಂದರೆ periods ಹತ್ರ ಇರುವ ಟೈಮಲ್ಲಿ ಅಂದರೆ ಟ್ವೆಂಟಿ ಡೇಸ್ ಆದ ನಂತರ ನೀವೇನಾದರೂ ಕುಡ್ದಿ ಅಂತಂದರೆ ಒನ್ ಅವರ್ ಒಳಗೆ ನಿಮಗೆ ಇದು periods ಆಗೋದಂತೂ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ನೋಡ್ಬೋದು, ಒಗ್ಗರಣೆ ಇರೋದಿಲ್ಲ ನಮಗೆ, ಇದು ಆರಾಮಾಗಿ ಕುಡಿಬೋದು. ಇದಕ್ಕೇನಾದರೂ ಶುಗರ್ ಎಲ್ಲ ಏನಾದ್ರು ಬೇಕು ಅಂತ ಏನೂ ಇಲ್ಲ. ಬೇಕಾದರೆ ನೀವು ಒಂದು ಸ್ವಲ್ಪ ಶುಂಠಿನೂ ಕೂಡ ಹಾಕೋಬೋದು, ಒಂದು ಚಿಕ್ಕ ಪೀಸಲ್ಲಿ ಹಾಕೊಂಡ್ರು ಹಾಗೂ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೂ ಹಾಕೋಬೋದು. ಇಲ್ಲ ನೀವು ಬರೀ ಇದನ್ನೇ ಒಂದು ಮೂರು ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಈ ರೀತಿಯಾಗಿ ಒಂದು ಡ್ರಿಂಕ್ನ ಮಾಡಿಕೊಂಡು ಕುಡಿಬೋದು. ಹಾಗೆ ನೀವು ಯಾವ್ದಾದ್ರು ಒಂದು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ನಾವು ಸೈಡ್ ಎಫೆಕ್ಟ್ ಮಾಡಿಕೊಂಡು ಅದಕ್ಕೆ ಇನ್ನೇನಾದ್ರು ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾದ ಒಂದು ಡ್ರಿಂಕ್ನ ನಾವು ಮನೇಲೇ ಮಾಡ್ಕೊಂಡು ಕುಡಿದ್ರೆ ಈ ಒಂದು ಮನೆ ಮಧ್ಯೆ ಏನಿರುತ್ತೋ ಈ ಥರದ್ದೆಲ್ಲ ಒಂದು ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಯಾವುದೇ ಒಂದು ಹೆಲ್ತ್ ಇಶ್ಯೂ ಏನೂ ಆಗೋದಿಲ್ಲ, ಯಾವುದೇ ಸೈಡ್ ಎಫೆಕ್ಟ್ಗಳಿರೋದಿಲ್ಲ. ಹಾಗಾಗಿ ನಾವು ಹೆಲ್ತಿಯಾಗಿ ಕೂಡ ಇರ್ಬೋದು. ಹಾಗೆ ತುಂಬ ಆರಾಮ್ ಕೂಡ ಇದು ನಮಗೆ. ತುಂಬ ನೀವು ಟ್ಯಾಬ್ಲೆಟ್ ಎಲ್ಲ ತಗೊಂಡಾಗ ನಮ್ಗೆ ತುಂಬ ಹೊಟ್ಟೆ ನೋವು ಈ ಥರದ್ದೆಲ್ಲ ಬರೋಂಥದ್ದು, ತುಂಬ ಸುಸ್ತಾಗುವಂಥದ್ದು, ತಲೆ ಸುತ್ತುವಂಥದ್ದು, ಈ ಥರ ಪ್ರಾಬ್ಲಮ್ಸ್ ಕೂಡ ಇರುತ್ತೆ ನಮಗೆ periods ಆದ ನಂತರ ಕೂಡ. ಆದರೆ ಇದು ಯಾವುದೇ ಥರದಲ್ಲಿ ಏನಿಲ್ಲ, ನಾವು ಸಹಜವಾಗಿ ನಾವು periods ಆದಾಗ ಯಾವ ರೀತಿಯಾಗಿ ಇರ್ತೀವೋ ಹಾಗೇನೇ ಇರುತ್ತೆ, ಯಾವುದೇ ಥರ ಪ್ರಾಬ್ಲಮ್ಸ್ ಕೂಡ ಇರೋದಿಲ್ಲ. ಹಾಗಾಗಿ ಈ ರೀತಿಯಾದ ಒಂದು ಡ್ರಿಂಕ್ನ ಮಾಡ್ಕೋಬೋದು. ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗಿಯೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಒಂದು ಹೆಚ್ಚೆಚ್ಚಿನ ಒಂದು ಸಪೋರ್ಟ್ ಸಿಕ್ತು ಅಂದರೆ ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡಲಿಕ್ಕೂ ನಮಗೂ ಕೂಡ ಸ್ಫೂರ್ತಿ ಆಗುತ್ತೆ. ಹಾಗಾಗಿ ಸಪೋರ್ಟ್ ಮಾಡಿ, ಹೆಚ್ಚಿನಾಗಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ತುಂಬಾ ಅಗತ್ಯ. ಹಾಗಾಗಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you friends.